O MANASE ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಪೂರ್ತಿ ವಿಡಿಯೋ ನೋಡಿ, ನಮ್ಮ ವಿಡಿಯೋ ಇಷ್ಟವಾದರೆ ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲಾ ವಿಡಿಯೋಗಳನ್ನು ನೋಡಿ, ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಾಮೆಂಟ್ ಮಾಡಿ. ನಿಮ್ಮಲ್ಲಿ ಹಲವು ಜನರಿಗೆ ಈ ಸಂಶಯ ಇರಬಹುದು. ಯಾವ ರೀತಿ ಆಟಗಳನ್ನು ಆಡಿದರೆ ಒಳ್ಳೆಯದು, ಯಾವ ರೀತಿ ಆಟ ಆಡಿದರೆ ಸಮಸ್ಯೆಗಳು ಬರುತ್ತೆ ಎಂಬುದು ತುಂಬಾ ಜನರ ತಲೆಯಲ್ಲಿರುತ್ತೆ. ಯಾವ ರೀತಿ ಮಾಡಿದರೆ ಹೆಚ್ಚು ತೃಪ್ತಿ ಸಿಗುತ್ತೆ ಎಂದು ಇಂದಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಸಾಮಾನ್ಯವಾಗಿ ಬಹಳ ಹಿಂದಿನ ಕಾಲದಿಂದಲೂ ಬಂದಿರುವ ಪದ್ಧತಿ ಎಂದರೆ ಮಷಿನರಿ ಪೊಸಿಷನ್. ಅಂದರೆ ಹೆಣ್ಣು ಕೆಳಗೆ ಮಲಗಿ ಗಂಡು ಮೇಲೆ ಮಲಗುವಂತದ್ದು. ಹೆಚ್ಚಿನ ಜನ ಇದನ್ನೇ ಮಾಡುತ್ತಾರೆ. ಮೊದಲಿನ ಕಾಲದಲ್ಲಿ ಪ್ರತಿಯೊಬ್ಬರೂ ಇದೇ ರೀತಿ ಮಾಡಿಕೊಳ್ಳುತ್ತಿದ್ದರು. ಬೇರೆ ರೀತಿ ಮಾಡುವುದು ಆಗಿನ ಕಾಲದಲ್ಲಿ ಗೊತ್ತಿರಲಿಲ್ಲ. ಈಗ ಕಾಲ ಬದಲಾದಂತೆ ವಿಡಿಯೋಗಳು ಮೊಬೈಲಲ್ಲಿ ನೋಡಿ ಅದೇ ರೀತಿ ಆಟ ಆಡಿ ಮಜಾ ಮಾಡಿ ಸುಖ ಪಡೆಯುತ್ತಾರೆ. ಕೆಲವರು ನೀಲಿ ವಿಡಿಯೋಗಳನ್ನು ನೋಡಿ ಅದೇ ರೀತಿ ಮಾಡಲು ಆತುರ ಪಡುತ್ತಾರೆ. ಆದರೆ ಅದರಲ್ಲಿ ತೋರಿಸು ಹಾಗೆ ಎಲ್ಲರಿಗೂ ಮಾಡಲಿಕ್ಕೆ ಆಗುವುದಿಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ತರ ಮಾಡಿದರೆ ಸುಖ ಸಿಗುತ್ತೆ. ಅತಿ ಹೆಚ್ಚಿನ ಜನರಿಗೆ ಹೆಣ್ಣನ್ನು ಕೆಳಗೆ ಮಲಗಿಸಿ ಮೇಲೆ ಅವರು ಮಲಗಿ ಮಾಡುವುದು ತುಂಬಾ ಇಷ್ಟಪಡುತ್ತಾರೆ. ಇದು ಹೆಂಗಸರಿಗೂ ತುಂಬಾ ಇಷ್ಟವಾಗುತ್ತೆ. ಇನ್ನು ಕೆಲವರು ಡಾಗಿ ಸ್ಟೈಲನ್ನು ಇಷ್ಟಪಡುತ್ತಾರೆ. ಹೆಣ್ಣನ್ನು ಬಗ್ಗಿಸಿ ಹಿಂದಿನಿಂದ ಮಾಡುವಂತದ್ದು. ಇದು ಕೆಲವು ಜನರಿಗೆ ಮಾತ್ರ ಇಷ್ಟವಾಗುತ್ತೆ. ಈ ಪೊಸಿಷನ್ನಲ್ಲಿ ಮಾಡುವುದರಿಂದ ತುಂಬಾ ಆಳಕ್ಕೆ ಹೋಗಿ ಆಟ ಆಡಬಹುದು, ಸ್ವಲ್ಪ ಸಮಯ ಜಾಸ್ತಿ ಆಟ ಆಡಬಹುದು. ಆದರೆ ತುಂಬಾ ಜನ ಹೆಂಗಸರಿಗೆ ಅವರನ್ನು ಕೆಳಗೆ ಮಲಗಿಸಿ ಮೇಲೆ ಗಂಡು ಮಲಗಿ ಮಾಡಿದರೆ ತಬ್ಬಿಕೊಂಡು ಮುದ್ದಾಡಿ ಸುಖ ಅನುಭವಿಸಬಹುದು ಎಂದು ತುಂಬಾ ಜನ ಇಷ್ಟಪಡುತ್ತಾರೆ. ಎದೆಯನ್ನು ಕುಡಿಯುತ್ತಾ ಸುಖ ಅನುಭವಿಸಬಹುದು. ಅದಕ್ಕಾಗಿ ತುಂಬಾ ಹೆಂಗಸರು ಇದನ್ನೇ ಇಷ್ಟಪಡುತ್ತಾರೆ. ಇದೇ ರೀತಿಯ ಇನ್ನೊಂದು ಇಂಟರೆಸ್ಟಿಂಗ್ ವಿಡಿಯೋದ ಜೊತೆಗೆ ಮತ್ತೆ ಸಿಗುತ್ತೇನೆ.